ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆ ಸ್ವಾಗತ. ಇವತ್ತು ನಾವು ಬಂದೇವಿ ನಂಜನಗೂಡು ಕ್ಷೇತ್ರಕ್ಕೆ. ಗೊತ್ತಿಲ್ಲದಿರೋ ಜಾಗದ ಬಗ್ಗೆ ಹೇಳಕ್ಕಂತ ನಾವು ಅದೀವಿ, ಕೇಳಕ್ಕಂತ ನೀವು ಅದೀರಿ. ಮತ್ತೆ ಯಾಕ್ ತಡ, ಬರ್ರಿ ಹೋಗೋಣ. ಇನ್ನು ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸಿದ್ರೆ ಶಿವಪುರಾಣದಲ್ಲಿ ನಂಜನಗೂಡನ್ನು ಶ್ರೀ ಗರಲಪುರಿ ಅಂತ ಉಲ್ಲೇಖಿಸಿದ್ದಾರೆ. ಈ ದೇವಸ್ಥಾನ ಕಪಿಲಾ ನದಿ ದಂಡೆ ಮ್ಯಾಗೈತಿ. ಆಲಯದ ಉದ್ದ 380 ಅಡಿ ಅದ ಮತ್ತು ಹಾಗ ಅಗಲ 168 ಅಡಿ ಅದ. 146ಕ್ಕೂ ಹೆಚ್ಚು ಕಂಬಗಳು ಈ ದೇವಸ್ಥಾನ ಹೊಂದೈತಿ. 4831 ಚದರ ಮೀಟರ್ ವಿಸ್ತೀರ್ಣವನ್ನು ಈ ದೇವಸ್ಥಾನ ಒಳಗೊಂಡೈತಿ. ಕರ್ನಾಟಕದ ಅತಿ ದೊಡ್ಡ ದೇವಸ್ಥಾನ ಇದಾಗೈತಿ. ಈ ದೇವಸ್ಥಾನ ದ್ರಾವಿಡ ಶೈಲಿಯೊಳಗದ. ಇನ್ನು ದ್ವಾರ ಬಾಗಿಲನ್ನು ದಾಟ್ಕೊಂತ ಹೋದಂಗೆ ನಾವು ಮೊದಲಿಗೆ ನಂದಿ ವಿಗ್ರಹವನ್ನು ನಾವು ಗಮನಿಸಬಹುದು. ಎಲ್ಲ ದೇವಸ್ಥಾನದಾಗ ನಂದಿ ವಿಗ್ರಹ ಏನಿರ್ತೈತಂದ್ರೆ ಶಿವನ ಲಿಂಗಕ್ಕೆ ಎದುರುಗಡೆ ಇರ್ತೈತಿ. ಆದ್ರೆ ಈ ದೇವಸ್ಥಾನದಾಗ ನಾವು ಮೊದಲಿಗೆ ದ್ವಾರ ಬಾಗಿಲಕ್ಕೆ ಈ ಶಿವನ ಲಿಂಗ ಇರ್ತೈತಲ್ಲ, ಅದು ಮುಖ ಮಾಡಿ ಅದ. ಇಲ್ಲಿ ಶಿವನು ನಂಜುಂಡೇಶ್ವರನ ರೂಪದಲ್ಲಿದ್ದಾನ. ನಂಜುಂಡ ಅಂದ್ರೆ ಏನಂತಂದ್ರೆ, ನಂಜು ಅಂದ್ರೆ ವಿಷ, ವಿಷವನ್ನು ನುಂಗಿದವಂಗ ನಂಜುಂಡ ಅಂತೇಳಿ ಕರೀತಾರೆ. ಮಾರ್ಚ್ ಏಪ್ರಿಲ್ ತಿಂಗಳಿನಲ್ಲಿ ಗಣೇಶ, ಶ್ರೀಕಂಠೇಶ್ವರ, ಪಾರ್ವತಿ, ಸುಬ್ರಹ್ಮಣ್ಯ, ಚಂಡಿಕೇಶ್ವರ ದೇವರುಗಳ 5 ರಥಗಳನ್ನು ಎಳೆದು ರಥಯಾತ್ರೆಯನ್ನು ಇಲ್ಲಿ ಆಚರಿಸ್ತಾರೆ. ಇನ್ನು ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸಿದರೆ ಶಿವಪುರಾಣದಲ್ಲಿ ನಂಜನಗೂಡನ್ನು ಶ್ರೀ ಗರಲಪುರಿ ಅಂಥೇಳಿ ಉಲ್ಲೇಖಿಸಿದ್ದಾರೆ. ಈ ದೇವಸ್ಥಾನದ ಸುತ್ತಮುತ್ತ ಶಿವನ ಮತ್ತು ಗಣೇಶನ ಹಾಗೂ ಪಾರ್ವತಿ ದೇವಿಯ ಅವತಾರದ ಮೂರ್ತಿಗಳನ್ನು ನಾವು ನೋಡಬಹುದು. ಈ ದೇವಸ್ಥಾನವನ್ನು ಕಟ್ಟೋದಕ್ಕಿಂತ ಮುಂಚೆ ಇಲ್ಲಿ ಶಿವನು ನೆಲೆಸಿದನೆಂದು ಹಾಗೂ ಪರಶುರಾಮನು ಕೂಡ ಈ ಪ್ರದೇಶದಲ್ಲಿ ತನ್ನ ಪಾಪವನ್ನು ಕಳೆದುಕೊಳ್ಳಲು ತಪಸ್ಸು ಮಾಡಿದನೆಂದು, ಮರಗಳನ್ನು ಕಡಿಯುವಾಗ ಅಲ್ಲಿ ಶಿವಲಿಂಗಕ್ಕೆ ಕೊಡಲಿ ಪೆಟ್ಟು ಹಾಕಿದನೆಂದು, ಆದ್ದರಿಂದ ಶಿವನ ಆದೇಶದಂತೆ ಇಲ್ಲಿ ಈ ದೇವಸ್ಥಾನವನ್ನು ಪರಶುರಾಮನು ಕಟ್ಟಿದನಂಥೇಳಿ ಪ್ರತೀತಿಯಾದ. ಇಲ್ಲಿರುವ ಶಿವಲಿಂಗವು ಸುಮಾರು 9 ಮೀಟರ್ ಎತ್ತರವಿದೆ ಅಂತಾರೆ.
ಕಾಶಿಗೆ ಹೋಗೋಕ್ಕಾಗ್ಲಿಲ್ದವರು ಇಲ್ಲಿ ಬಂದು ಹೋದ್ರೆ ಕಾಶಿಗೆ ಹೋದಷ್ಟು ಪುಣ್ಯ ಸಿಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಈ ಕ್ಷೇತ್ರಕ್ಕೆ ದಕ್ಷಿಣ ಕಾಶಿ ಅಂತ ಹೇಳಿ ಕರೀತಾರೆ. ಟಿಪ್ಪು ಸುಲ್ತಾನರು ಸಹ ಈ ದೇವಸ್ಥಾನದ ಮೇಲೆ ಉತ್ತಮ ಗೌರವವನ್ನು ಹೊಂದಿದ್ರು. ಇನ್ನು ಈ ದೇವಸ್ಥಾನದ ಮೊದಲ ಉಲ್ಲೇಖವು 10ನೇ ಶತಮಾನದಲ್ಲಿದೆ. ಇದನ್ನು ಗಂಗರ ಆಳ್ವಿಕೆ ಕಾಲದಲ್ಲಿ ನಿರ್ಮಿಸಲಾಗಿದೆ ಅಂತ ನಂಬಲಾಗ್ತದೆ. ಒಮ್ಮೆ ಟಿಪ್ಪು ಸುಲ್ತಾನರ ಆನೆಯೊಂದು ದೃಷ್ಟಿ ಕಳ್ಕೊಂಡಾಗ ಇದರಿಂದ ಟಿಪ್ಪುವಿಗೆ ಬಹಳ ಬೇಜಾರಾಗಿರ್ತದೆ. ಕೆಲವು ಹಿಂದೂ ಪಂಡಿತರ ಸಲಹೆ ಮೇರೆಗೆ ಟಿಪ್ಪು ಸುಲ್ತಾನರು ನಂಜುಂಡೇಶ್ವರನಲ್ಲಿ ಹರಕೆ ಹೋಗ್ತಾರಂತ. ನಂತರ ಆನೆಯ ಕಳೆದು ಹೋದ ದೃಷ್ಟಿ ಮತ್ತೆ ತಂತಾನೆ ಮರಳಿ ಬಂದಿತಂತ. ಇದರಿಂದ ಸಂತಸಗೊಂಡ ಟಿಪ್ಪು ಸುಲ್ತಾನರು ನಂಜುಂಡೇಶ್ವರನನ್ನು ಹಕೀಂ ನಂಜುಂಡೇಶ್ವರ ಅಂತೇಳಿ ಕರೀತಾರೆ. ಹಕೀಂ ಅಂದ್ರೆ ವೈದ್ಯ ಅಂತೇಳಿ ಅರ್ಥ. ಅಷ್ಟೇ ಅಲ್ಲದ ಸ್ಫಟಿಕದ ಲಿಂಗವೊಂದನ್ನು ದೇವಾಲಯಕ್ಕೆ ಕೊಡುಗೆ ನೀಡಿದ್ದಾರ ಅಂತ ಎನ್ನಲಾಕತಿ. ಗೋಪುರವು ಬಂಗಾರದ ಹೊತ್ತಿಗೆಯಿಂದ 7 ಕಳಸದೊಂದಿಗೆ ಕೊಂಬಿನ ಆಕಾರದೊಂದಿಗೆ ಹೊರಕ್ಕೆ ಚಾಚಿಕೊಂಡೈತಿ. ಈ ದೇವಸ್ಥಾನ ಬೆಳಗ್ಗೆ 6 ಗಂಟೆಯಿಂದ 1 ಗಂಟೆವರೆಗೂ ಹಾಗೂ ಸಾಯಂಕಾಲ 4 ಗಂಟೆಯಿಂದ 8 ಗಂಟೆವರೆಗೂ ಓಪನ್ ಇರ್ತದೆ. ರವಿವಾರ ಮತ್ತು ಸೋಮವಾರ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಓಪನ್ ಇರ್ತದೆ.